ನೋಡಿ, ಕರ್ನಾಟಕದ ಕುರ್ಚಿ ಕಾದಾಟ ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿಯಾಗಿರೋ ಕಾಂಗ್ರೆಸ್ ಹೈಕಮಾಂಡ್ ಕೂಡ ತಲೆ ಕೆಡಿಸಿಕೊಳ್ಳೋ ಹಾಗೆ ಮಾಡಿದೆ. ಅಷ್ಟೇ ಅಲ್ಲ, ಈ ಕಡೆ ನೋಡೋ ಹಾಗೆ ಮಾಡಿದೆ, ತಿರುಗು ನೋಡೋ ಹಾಗೆ ಮಾಡಿದೆ. ಹಾಗೂ ಒಂದು ಟೀಮ್ನ ಈ ಕಡೆ ನೋಡ್ರಪ್ಪ, ಗಮನ ಕೊಡಿ, ಆ ಕಡೆ ಏನಿದು ಕಿತ್ತಾಟ, ಬಿಹಾರದ ಚುನಾವಣೆಯ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸಿದ್ದರಾಮಯ್ಯನವರು ಅಹಿಂದ ಕಾರ್ಡ್ನ ಪ್ಲೇ ಮಾಡೋ ಹಂತಕ್ಕೆ ಬಂದಿದ್ದಾರೆ ಅಂದರೆ ಈಗ ನಾವು ನೋಡಲೇಬೇಕು ಅಂಥೇಳಿ ಒಂದು ಟೀಮ್ನ ಕೂರಿಸೋ ಮಟ್ಟಕ್ಕೆ ಬಂದಿದೆ. ಹಾಗಾದರೆ ಹೈಕಮಾಂಡ್ ನಿಜಕ್ಕೂ ಏನು ಮಾಡ್ತಾ ಇದೆ ಈ ಪ್ರಕರಣದಲ್ಲಿ? ಬಿಹಾರ್ ಎಲೆಕ್ಷನ್ ಇದೆ ಅಂದ ಕೂಡಲೇ ಅವರು ನ್ಯೂಸ್ ನೋಡೋದು ನೋಡೇ ನೋಡ್ತಾರೆ, ಏನೇನು ಅಪ್ಡೇಟ್ ಆಗ್ತಿದೆ ಗೊತ್ತಾಗ್ತಾ ಇರುತ್ತೆ, ಹೇಳೋರು ಹೇಳ್ತಾ ಇರ್ತಾರೆ. ಸಿ ಕರ್ನಾಟಕದ ಉಸ್ತುವಾರಿ ಸುರ್ಜೇವಾಲಾ ಅವ್ರು ಏನೇ ಪ್ರಚಾರ ಮತ್ತೊಂದ್ರಲ್ಲಿ ತೊಡ್ಕೊಂಡಿದ್ರು ಈ ಕಡೆನೂ ಗಮನ ಕೊಡ್ತಾ ಇರ್ತಾರೆ. ಮತ್ತು ಹೈಕಮಾಂಡ್ ಅಂದರೆ ಯಾರೋ ಮೂರ್ನಾಲ್ಕು ಜನಗಳಷ್ಟೇ ಅಲ್ಲ, ಯಾರೋ ಮೂರ್ನಾಲ್ಕು ಜನ ಲೀಡರ್ಗಳಷ್ಟೇ ಅಲ್ಲ, ದೊಡ್ಡ ತಂಡ ಇದೆ. ಡೇ ಟು ಡೇ ಬೇಸಿಸ್ ಮೇಲೆ ಈ ಕಡೆ ಗಮನ ಕೊಡೋದಕ್ಕೂ ಕೂಡ ಕೆಲವರು ನಿಯುಕ್ತಿ ಆಗಿರ್ತಾರೆ. ಅವರೆಲ್ಲ ಗಮನ ಕೊಟ್ಟು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮತ್ತು ಕರ್ನಾಟಕದಿಂದಲೂ ಕೂಡ ರಿಪೋರ್ಟ್ ಹೋಗಿದೆ. ಎಂಥ ರಿಪೋರ್ಟ್ ಹೋಗಿದೆ ಅಂದರೆ ನಾನು ನಿಮ್ಗೆ ಹೇಳ್ತೀನಿ, ಎರಡೆರಡು ರಿಪೋರ್ಟ್ ಹೋಗಿದೆ. ಆ ಎರಡೂ ರಿಪೋರ್ಟ್ನ ಮಾಹಿತಿ ಕೊಡ್ತೀನಿ. ಆ ಎರಡು ರಿಪೋರ್ಟೇ ಈಗ ಹೈಕಮಾಂಡ್ ತಲೆ ಕೆಡಿಸ್ಕೊಳ್ಳೋ ಹಾಗೆ ಮಾಡಿರೋದು. ಹಾಗಾದರೆ ಆ ರಿಪೋರ್ಟ್ಗಳು ಯಾವುದು, ಹೈಕಮಾಂಡ್ ಏನು ಸೂಚನೆ ಕೊಟ್ಟಿದೆ, ದೆಹಲಿ ಈಗ ಯಾವ ರೀತಿಯಲ್ಲಿ ಕರ್ನಾಟಕದ ಸಂಘರ್ಷವನ್ನು ನಿಯಂತ್ರಣ ಮಾಡಲಿಕ್ಕೆ ಹೊರಟಿದೆ, ಯಾವಾಗಾಗುತ್ತೆ, ಯಾರು ಬರ್ತಾರೆ, ಯಾರು ಕರ್ಸ್ಕೋತಾರೆ, ಯಾರು ಮಾತನಾಡ್ತಾರೆ, ಹಿನ್ನೆಲೆಯಲ್ಲಿ ಏನು ನಡೀತಾ ಇದೆ, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿ ಇದ್ದಾರೆ ರಾಹುಲ್ ಗಾಂಧಿ ಟೀಮ್ ಎಲ್ಲರೂ ಕೂಡ, ಪ್ರಮುಖರು ಯಾರೆಲ್ಲ ಪ್ರಚಾರದಲ್ಲಿ ತೊಡ್ಕೊತಾರೋ ಅವರೆಲ್ಲರೂ ಕೂಡ. ಮುಖ್ಯವಾಗಿ ರಾಹುಲ್ ಗಾಂಧಿ ಏನೇ ಡಿಸಿಷನ್ ತಗೊಳ್ಳೋದಿದ್ರು ಅವರಲ್ಲಿಗ ಕಂಪ್ಲೀಟ್ ಬಿಹಾರದಲ್ಲೇ ಇದ್ದಾರೆ, ಅಲ್ಲೇ ಓಡಾಡ್ತಾ ಇದ್ದಾರೆ, ಅಲ್ಲೇ ಉಳಿದಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರೇ ಹೇಳಿಕೆ ಕೊಟ್ಟರು, ಡೆಫಿನೆಟ್ಲಿ ನೋಡಿ ನ್ಯಾಷನಲ್ ನ್ಯೂಸ್ ಆಯ್ತಿದ್ದು. ಸೊ ಅಲ್ಲಿ ತಲೆ ಕೆಡಿಸ್ಕೊಳ್ಳೋಂಥ ಪ್ರಶ್ನೆ. ಮತ್ತೇನಾಗಿದೆ ಗೊತ್ತಾ, ನಾನು ಹೇಳಿದೆ ಎರಡೆರಡು ರಿಪೋರ್ಟ್ ಹೋಗಿದೆ ಅಂತ. ನಾನು ಆರಂಭದಲ್ಲೇ ಹೇಳ್ಬಿಡ್ತೀನಿ ಏನು ರಿಪೋರ್ಟ್ ಅಂತೇಳಿ, ಅದರ ಇಂಪ್ಯಾಕ್ಟ್ ಏನು ಅಂತ ಹೇಳ್ತೀನಿ, ಅದಕ್ಕೆ ಹೈಕಮಾಂಡ್ ಕೊಟ್ಟಿರೋಂಥ ರಿಯಾಕ್ಷನ್ ಏನು ಅಂತ ಕೂಡ ಹೇಳ್ತೀನಿ. ಎರಡು ರಿಪೋರ್ಟ್ ಯಾವುದು ಅಂದರೆ, ಒಂದು ಯತೀಂದ್ರ ಅವರು ಕೊಟ್ಟಂಥ ಹೇಳಿಕೆ ಇತ್ತಲ್ಲ, ಆ ಹೇಳಿಕೆಯ ಟ್ರಾನ್ಸ್ಲೇಷನ್, ಅದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ, ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡಿ, ಹಲವಾರು ಕಾಪಿಗಳನ್ನ ಮಾಡಿ, ಈವನ್ ಮೊಬೈಲ್ ಮೂಲಕ ಕೂಡ ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ವೇಣುಗೋಪಾಲ್ ಅವರಿಗೆ, ಸುರ್ಜೇವಾಲಾ ಹಾಗೂ ಹೈಕಮಾಂಡ್ನ ಎಲ್ಲ ನಾಯಕರಿಗೂ ಕಳುಹಿಸಿಕೊಡಲಾಗಿದೆ. ಅದರ ಜೊತೆಗೆ ಒಂದು ರಿಪೋರ್ಟ್ ಕೂಡ ಹೋಗಿದೆ. ಇದು ಒಂದು ರಿಪೋರ್ಟ್. ಏನೆಲ್ಲ ಹೇಳಿದ್ದಾರೆ ಅವರು, ಯಾವ ರೀತಿ ಡ್ಯಾಮೇಜ್ ಆಗ್ತಾ ಇದೆ, ಯಾವ ರೀತಿ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಇದರ ಹಿಂದಿನ ಉದ್ದೇಶ ಏನು, ಯತೀಂದ್ರ ಮೇಲೆ ಆಕ್ಷನ್ ಆಗಬೇಕು, ಇದು ಒಂದು ರಿಪೋರ್ಟ್. ಇನ್ನೊಂದು ಕೌಂಟರ್ ರಿಪೋರ್ಟ್.
ನಿಜಕ್ಕೂ ಯತೀಂದ್ರ ಹೇಳಿರೋ ಉದ್ದೇಶ ಏನಿದೆ ಅಂದರೆ, ಅಹಿಂದ ಸಂಘಟನೆ ಬಗ್ಗೆ ಬಲವಾಗಿರಬೇಕದು, ಕಾಂಗ್ರೆಸ್ ಸಿದ್ಧಾಂತ ಅದು, ಕಾಂಗ್ರೆಸ್ನ ಸೈದ್ಧಾಂತಿಕ ಅನುಯಾಯಿಗಳು ಯಾರಿದ್ದಾರೆ ಅವರಿಗೆ ನೇತೃತ್ವದ ಬಗ್ಗೆ ಮಾತಾಡಿರೋದು, ಬೇರೆ ಯಾವುದೇ ನಾಯಕತ್ವ ಬದಲಾವಣೆಯ ಬಗ್ಗೆ, ಉತ್ತರಾಧಿಕಾರಿ ಬಗ್ಗೆ, ಮುಂದಿನ ಮುಖ್ಯಮಂತ್ರಿ ಬಗ್ಗೆ ಅವರು ಮಾತಾಡಿಲ್ಲ ಅನ್ನೋ ಕೌಂಟರ್ ರಿಪೋರ್ಟ್ ಕೂಡ ಈ ಕಡೆಯಿಂದ ಹೋಗಿದೆ. ಸೊ ಒತ್ತಡಗಳು ನೀವು ನೋಡ್ತಾ ಇದ್ದೀರಿ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವ್ರ ಬೆಂಬಲಿಗರು, ಅದು ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಬಸವರಾಜ್ ಶಿವಗಂಗಾ ಆಗಿರ್ಬೋದು, ಯತೀಂದ್ರ ಮೇಲೆ ಆಕ್ಷನ್ ಆಗಬೇಕು ಅಂತೆಲ್ಲ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ನಮಗೆ ನೋಟಿಸ್ ಕೊಟ್ಟಿದ್ರು, ಯಾಕೆ ಯತೀಂದ್ರಾಗ ಯಾಕೆ ನೋಟಿಸ್ ಕೊಡಲ್ಲ ಅಂತ ಕೇಳ್ತಿದ್ದಾರೆ. ಹೈಕಮಾಂಡ್ಗೂ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ ಈಗಾಗಲೇ. ಸಿ ಡಿ ಕೆ ಶಿವಕುಮಾರ್ ಅವರು ಈಗ ನಾವು ಮಾತಾಡಲ್ಲ, ಯಾವಾಗ ಮಾತಾಡಬೇಕು ಆವಾಗ ಮಾತಾಡ್ತೀನಿ ಅಂತ ಹೇಳಿದ್ದು ಯಾಕೆ ಅಂದರೆ ಬಿಹಾರ್ ಎಲೆಕ್ಷನ್ ಇದೆ, ಅದೇ ಕಾರಣಕ್ಕಾಗಿ. ಮತ್ತು ಹೈಕಮಾಂಡ್ ಎದುರು ಇವರಿಗೆ ಏನು ಲಾಯಲ್ ಅನ್ನುವಂಥ ಮೆಸೇಜ್ನ ಕೊಡ್ತಾ ಇದ್ದಾರಲ್ಲ, ಅದು ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಉದ್ದೇಶ ಕೂಡ ಇದೆ. ಸೊ ಇಷ್ಟೆಲ್ಲ ದಾಳಿ ನಡೆದ್ರೂ ನಾನಿನ್ನೂ ಲಾಯಲ್ ಆಗಿಯೇ ಇದ್ದೇನೆ, ನಾನು ತೊಡೆ ತಟ್ಟಲಿಲ್ಲ, ಹೈಕಮಾಂಡ್ನ ವಿರುದ್ಧ ಹೋಗಲಿಲ್ಲ, ನಾಯಕತ್ವದ ವಿರುದ್ಧ ಹೋಗಲಿಲ್ಲ ಅನ್ನೋ ಮೆಸೇಜ್ ಕೊಡೋ ಸಲುವಾಗಿ ಅವರು ನಾ ಇವಾಗ ಏನೂ ಮಾತಾಡಲ್ಲ ಅಂತ ಹೇಳ್ತಿರೋದು. ಆದರೆ ಬಿಹಾರ್ ಎಲೆಕ್ಷನ್ ಮುಗಿದ್ಮೇಲೆ ನೋಡಿ ಏನೇನೆಲ್ಲ ಆಗುತ್ತೆ ಅಂತಲೇ. ಬಹುಶಃ ಕರ್ನಾಟಕ ರಾಜ್ಯ ರಾಜಕಾರಣ ಕಂಡು ಕೇಳರಿಯದಂಥ ಬೆಳವಣಿಗೆಗಳೂ ಆಗ್ಬೋದು. ಹಾಗಾದರೆ ಏನೆಲ್ಲ ಆಗ್ಬೋದು ನಾ ಹೇಳ್ತೀನಿ. ಆದರೆ ಈಗ ಈಗ ಏನು ನಡೀತಾ ಇದೆ ಅಂದರೆ ನೋಡಿ, ಹೈಕಮಾಂಡ್ ಈಗಾಗಲೇ ಸುರ್ಜೇವಾಲ ಅವರಿಗೆ ಈ ಕಡೆ ಗಮನ ಕೊಡಿ ಅಂತ ಹೇಳಿದೆ. ಸುರ್ಜೇವಾಲ ಅವರು ಮಾತಾಡಿದ್ದಾರೆ, siddaramaiah ಅವರಿಗೆ ಮಾತಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವರಿಗೆ ಮಾತಾಡಿದ್ದಾರೆ, ಪ್ರಮುಖ ನಾಯಕರಿಗೆಲ್ಲ ಮಾತಾಡಿದ್ದಾರೆ. ನೋಡಿ, ಬಿಹಾರದ ಚುನಾವಣೆ ನಡೀತಾ ಇದೆ, ಈಗ ಸ್ವಲ್ಪ ದಿನ ಸುಮ್ಮನಿದ್ಬಿಡಿ, ಎರಡನೇ ಹಂತದ ಮತದಾನ ಆಗುವವರೆಗೂ ಸುಮ್ಮನಿರಿ ಅಂತ ಅವ್ರು ಹೇಳಿದ್ದಾರೆ. ಮತ್ತು ಡೆಲ್ಲಿಯಲ್ಲಿ ಒಂದು ಟೀಮ್ ಈಗ ಕರ್ನಾಟಕದ ಡೆವಲಪ್ಮೆಂಟ್ಸ್ ಬಗ್ಗೆ ಗಮನ ಕೊಡ್ತಾ ಇದೆ. ಡೇ ಟು ಡೇ ಬೇಸಿಸ್ ಮೇಲೆ ರಿಪೋರ್ಟ್ನ ಹೈಕಮಾಂಡ್ ನಾಯಕರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಕೊಡ್ತಾ ಇದ್ದಾರೆ. ಅವರು ಅದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಇದರ ನಡುವೆ ಇಲ್ಲೇನಾಗ್ತಾ ಇದೆ, ಇಲ್ಲಿ ಸೇರಿಗೆ ಸವ್ವಾ ಸೇರು ಅನ್ನೋ ಹಾಗೆ ಎಲ್ಲಿ ಯಾರಿಗೆ ಏನು ಡ್ಯಾಮೇಜ್ ಆಗುತ್ತೋ ನಮ್ಮದೇನು ಅನ್ನೋ ತೀರ್ಮಾನಕ್ಕೆ ಬಂದು ನಿಂತುಬಿಟ್ಟಿದ್ದಾರೆ. ಅದರಲ್ಲೂ ಕೂಡ siddaramaiah ಆ್ಯಂಡ್ ಟೀಮ್, ನಾನು ಹೇಳ್ತೀನಿ ಕೇಳಿ, ಬಿಹಾರ ಚುನಾವಣೆ ಆಗುವ ಒಳಗಾಗಿ ಹೈಕಮಾಂಡ್ ಈ ಕಡೆ ಗಮನ ಕೊಟ್ಟು ತಲೆ ಕೆಡಿಸ್ಕೊಂಡು ಏನೋ ಒಂದು ತೀರ್ಮಾನ ಹೇಳಬೇಕು, ಆ ಲೆವೆಲಿಗೆ ಬಂದು ನಿಂತಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅದಿಲ್ಲ. ಹೇಗೋ ಬಿಹಾರ ಚುನಾವಣೆ ಮುಗಿದು ಬಿಡಲಿ, ಆಮೇಲೆ ಹತ್ತೊಂಬತ್ತನೇ ತಾರೀಕು ರಾಹುಲ್ ಗಾಂಧಿ ಅವರನ್ನ ಕರ್ನಾಟಕಕ್ಕೆ ಕರೆಸಲಿಕ್ಕೆ ಈಗಾಗಲೇ ಒಂದು ಕಾರ್ಯಕ್ರಮವನ್ನು ನಿಗದಿ ಮಾಡಿ ರಾಹುಲ್ ಗಾಂಧಿಗೆ ಆಹ್ವಾನವನ್ನು ಕೂಡ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರ ಕಡೆಯಿಂದ ಹೋಗಿದೆ, ಕೆ ಪಿ ಸಿ ಸಿ ಕಡೆಯಿಂದ ಹೋಗಿದೆ. ಹತ್ತೊಂಬತ್ತನೇ ತಾರೀಕು ಅವ್ರು ಬಂದಾಗಲೇ ಇವೆಲ್ಲ ತೀರ್ಮಾನ ಆಗಬೇಕು, ಇವೆಲ್ಲ ಚರ್ಚೆ ಆಗಬೇಕು, ಅಧಿಕಾರ ಹಸ್ತಾಂತರ ತೀರ್ಮಾನ ಆಗಬೇಕು. ಅಂದರೆ ಹಿನ್ನೆಲೆಯಲ್ಲಿ, ತೆರೆ ಹಿನ್ನೆಲೆಯಲ್ಲಿ ಒಂದಷ್ಟು ಮಾತುಕತೆ ಆಗಬೇಕು, ನಿರ್ಧಾರ ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅವರು ಹತ್ತೊಂಬತ್ತನೇ ತಾರೀಕು ರಾಹುಲ್ ಗಾಂಧಿ ಅವರು ಕರೆಸ್ತಾ ಇರೋದು. ರಾಹುಲ್ ಗಾಂಧಿ ಅವರು ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ, ಆದರೆ ಇವ್ರ ಕಡೆಯಿಂದ ಆಹ್ವಾನ ಹೋಗಿದೆ. ಸಿ ಹೈಕಮಾಂಡಿಗೆ ಏನು ಮಾಡ್ತಾ ಇದೆ ಸದ್ಯಕ್ಕೆ, ಹೇಗೋ ಅವರಿಗೀಗ ಬಿಹಾರ ಚುನಾವಣೆಯವರೆಗೂ ಕೂಡ ತಳ್ಳಬೇಕಾಗಿದೆ ಇದನ್ನು, ಆ ಪ್ಲಾನಲ್ಲಿ ಅವರಿದ್ದಾರೆ. ಆದರೆ siddaramaiah ಟೀಮಿಗೆ ಅದು ಬೇಕಾಗಿಲ್ಲ, ಅಷ್ಟರೊಳಗಾಗಿ ತೀರ್ಮಾನ ಆಗಬೇಕಾಗಿದೆ. ಅವರು ಅದಕ್ಕೆ ಸಚಿವ ಸಂಪುಟ ಪುನರ್ರಚನೆಯ ದಾಳವನ್ನು ಉರುಳಿಸಿದ್ದು ಈ ಸಂದರ್ಭದಲ್ಲಿ. ಅವ್ರಿಗೆ ಮತ್ತೇನೂ ಅಲ್ಲ, ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಟ್ಬಿಟ್ರು ಅಂದರೆ ಮತ್ತೇನು ಮಾತಾಡಲ್ಲ ಅವರು.
ಇದು ನಡೀತಾ ಇರೋದು. ಅವ್ರು ಹೇಳ್ತಿರೋದೇನು, ನಮಗೊಂದು ಡೇಟ್ ಕೊಡಿ ಸಚಿವ ಸಂಪುಟ ಪುನರ್ರಚನೆಗೆ, ದಿನಾಂಕ ನಿಶ್ಚಯ ಮಾಡಿ. ಆಯಿತು, ಬಿಹಾರದ ಚುನಾವಣೆ ಎರಡನೇ ಹಂತದ ಚುನಾವಣೆ ಆದಮೇಲೆ ಕೊಡಿ, ಅಲ್ಲಿ ಫಲಿತಾಂಶ ಬರೋದಕ್ಕೂ ಮೊದಲು ಕೊಡಿ, ಅಥವಾ ಅದಾದ ನಂತರ ಆದರೂ ದಿನಾಂಕ ನಿಶ್ಚಯ ಮಾಡಿ ಹೇಳ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಇನ್ನೂ ಯಾವುದೇ ತೀರ್ಮಾನವನ್ನು ಮಾಡಿಲ್ಲ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವ್ರ ಕಡೆಯಿಂದ, ಅವರ ಟೀಮಿಂದ ಹೋಗಿರೋ ರಿಪೋರ್ಟ್ ಏನು ಅಂದರೆ, ಯತೀಂದ್ರ ಅವರು ಉತ್ತರಾಧಿಕಾರಿಯ ಬಗ್ಗೆ ಮಾತಾಡಿದ್ದಾರೆ, ಮುಂದಿನ ಮುಖ್ಯಮಂತ್ರಿಯ ಬಗ್ಗೆ ಮಾತಾಡಿದ್ದಾರೆ, ಸತೀಶ್ ಜಾರಕಿಹೊಳಿಯೇ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅಂತ ಹೇಳಿದ್ದಾರೆ. ಇದು ಹೈಕಮಾಂಡ್ ವಿರುದ್ಧ ನಡೆ ಅನ್ನುವ ಕಂಪ್ಲೇಂಟ್ ಹೋಗಿದೆ. ಸೊ ಹೀಗಿರುವಾಗ ಅದಕ್ಕೂ ಉತ್ತರ ಕೊಡಬೇಕಾಗುತ್ತಲ್ಲ. ಮತ್ತು ಯತೀಂದ್ರ ಅವ್ರಿಗೆ ನೋಟಿಸ್ ಕೊಡೋಕ್ಕಾಗತ್ತಾ? ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕಾಗುತ್ತಾ? ನಿಮಗೆ ಗೊತ್ತಿರಲಿ, ಬಿಹಾರದಲ್ಲಿ ಅತಿ ದೊಡ್ಡ ಸಮುದಾಯವೇ ಹಿಂದುಳಿದ ವರ್ಗ, ಅರವತ್ತ್ಮೂರು ಪರ್ಸೆಂಟ್ ಇದ್ದಾರೆ. ಹೀಗಿರುವಾಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರಿಗೆ ನೋಟಿಸ್ ಕೊಟ್ಟರು, ಆ್ಯಕ್ಷನ್ ತಗೊಂಡ್ರು ಅಂದರೆ ಅಲ್ಲೇನು ಮೆಸೇಜ್ ಹೋಗುತ್ತೆ? ಇವರ ಈಗ ಬರೀ ಕಾಂಗ್ರೆಸ್ ಅಲ್ಲ, I N D I ಒಕ್ಕೂಟದ ವೋಟ್ ಬ್ಯಾಂಕೆ ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ಹೀಗಿರುವಾಗ ಬಿಹಾರದ ಚುನಾವಣೆ ಸಂದರ್ಭದಲ್ಲಿ ಈಗ ಬಸವರಾಜ್ ಶಿವಗಂಗಾ ಹೇಳಿದ್ರು ಅಂತ ನೋಟಿಸ್ ಕೊಡೋದು, ಆ್ಯಕ್ಷನ್ ತಗೊಳ್ಳೋದು ಮಾಡೋದಿಲ್ಲ. ಅದು ಡ್ಯಾಮೇಜ್ ಆಗೋದು ಬೇಕಾಗಿಲ್ಲ. ಅಲ್ಲಿ ವಿರೋಧ ಪಕ್ಷಗಳಿಗೆ ಅದೇ ಅಸ್ತ್ರ ಆಗ್ಬಿಡುತ್ತೆ. ನೋಡಿ, ಒಬ್ಬ ಹಿಂದುಳಿದ ವರ್ಗದ ನಾಯಕರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತಹ ಪ್ರಯತ್ನ ಕೈ ಹಾಕಿದ್ದಾರೆ, ನಡೀತಾ ಇದೆ ಅಲ್ಲ ಅನ್ನೋ ಮೆಸೇಜಲ್ಲಿ ಹೋಗ್ಬಿಡುತ್ತೆ. ಅದು ಬೇಕಾಗಿಲ್ಲ. ಹೀಗಾಗಿ ಸದ್ಯಕ್ಕೆ ಹೈಕಮಾಂಡ್ ಕೂಡ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಆಯಿತು ನಾವು ಹೇಳ್ತೀವಿ ಮಾಡ್ತೀವಿ ಅಂತ ತಳ್ತಾ ಇದ್ದಾರೆ. ಆದರೆ ಈ ಕಡೆಯಿಂದ siddaramaiah ಟೀಮಿಂದ ಒತ್ತಡ ಹೆಚ್ಚಾಗ್ತಾ ಇದೆ, ದಿನಾಂಕ ನಿಶ್ಚಯ ಮಾಡಿ ಅಂತೇಳಿ. ಅದಕ್ಕೆ ಈಗ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ ಹತ್ತೊಂಬತ್ತರಂದು ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರುವಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆಹ್ವಾನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೇಳಲಿಕ್ಕಾಗುತ್ತಲ್ಲ, ಹತ್ತೊಂಬತ್ತನೇ ತಾರೀಕು ಬರ್ತಾರೆ ರಾಹುಲ್ ಗಾಂಧಿ ಅವರು, ಅವಾಗ ಡೇಟ್ ಕೊಡ್ತಾರೆ ಅಂತೇಳಿ. ಅದನ್ನು siddaramaiah ಟೀಮ್ ಒಪ್ಪಬೇಕಲ್ಲ. ಸೊ ಹೀಗಾಗಿ ತೆರೆಯ ಹಿಂದಿನ ಸಂಘರ್ಷ ಈಗಾಗಲೇ ತಾರಕಕ್ಕೆ ಹೋಗಿದೆ. ತೆರೆಯ ಮುಂದೆ ಬಿಹಾರದ ಚುನಾವಣೆಯ ನಂತರ ಶುರು ಆಗುತ್ತೆ. ಈ ಕಾಳಗದಲ್ಲಿ, ಈ ಸಂಘರ್ಷದಲ್ಲಿ ಅಂತಿಮವಾಗಿ ಗೆಲ್ಲುವವರು ಯಾರು, ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.